ಎಲ್ಲರಿಗೂ ನನ್ನ ಲಾಗ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ. ಈಗ ಇವತ್ತು ಯಾಕೋ ಮಳೆ ಬೀಳೋ ವಾತಾವರಣ ಐತೆ. ಈಗ ಕೆಳಗಿಂದಲೇ ಗದ್ದೆಯಿಂದ ಕೆಲಸ ಶುರು ಮಾಡ್ತೀನಿ. ಇವತ್ತೊಂಚೂರು ಮೇಲಕ್ಕೆ ನೀರು ಎತ್ಕೊಳ್ಳೋಕ್ಕೆ ಒಂದು ಗುಂಡಿ ಮಾಡಬೇಕು. ಈಗ ತುಂಬ ದೂರ ಕೊಲ್ಲಿಯಿಂದ ಹೊತ್ಕೊ ಬರ್ತಾ ಇದ್ದೀನಿ. ಇವತ್ತು ಫಸ್ಟ್ ಹೋಗಲ್ಲ, ಒಂದು ಸ್ವಲ್ಪ ಕಾಡು ಕಡಿದು ಆಮೇಲೆ ಆ ನೀರಿನ ವ್ಯವಸ್ಥೆನ ಮಾಡ್ಕೋಬೇಕೀಗ. ಮೊದಲು ಇಲ್ಲಿರೋದನ್ನ ಜಿಗ್ಗಳೆಲ್ಲ ಕಡಿದು ಗದ್ದೆನ ರೆಡಿ ಮಾಡ್ಕೊಂಡು ಆಮೇಲೆ ಇಲ್ಲೊಂದು ಗುಂಡಿ ಮಾಡಬೇಕು. ಅಲ್ಲಿ ಬರೋ ನೀರನ್ನೆಲ್ಲ ಇಲ್ಲಿ ಶೇಖರಣೆ ಮಾಡಿ ಇಲ್ಲಿಂದ ಹೊತ್ಕೋಬೇಕು. ಇಲ್ಲಾಂದರೆ ಅಷ್ಟು ದೂರದಿಂದ ತರಬೇಕಾಗತ್ತೆ. ಇಲ್ಲೊಂದು ಚಿಕ್ಕ ಗುಂಡಿ ಮಾಡಿದ್ದೆ, ಅದರಲ್ಲಿ ಬಿಂದಿಗೆ ಮಗಿಯೋಕ್ಕಾಗಲ್ಲ, ಬರೀ ಚೊಂಬಲ್ಲಿ ಎತ್ತಾಕೋಬೇಕು. ಅದಕ್ಕೆ ಇಲ್ಲೊಂದು ಗುಂಡಿ ಮಾಡಿ ಬಿಂದಿಗೆಯಲ್ಲಿ ಮಗಿಯೋ ಥರ ಮಾಡ್ಕೋಬೇಕು. ಹಂಗೆ ಇಲ್ಲಿ ನಿಂತಿರೋ ನೀರನ್ನೆಲ್ಲ ಫುಲ್ಲು ಕ್ಲಿಯರ್ ಮಾಡ್ಕೊಂಡು ಗದ್ದೆ ಉಳೋದಕ್ಕೆ ರೆಡಿ ಮಾಡಬೇಕು. ಇವಾಗ ಕೆಲಸ ಶುರು ಮಾಡ್ತಾಯಿದ್ದೀನಿ. ಯಾಕೆ ನಾವೆಲ್ಲಾದರೂ ಹಾವುಗಳೇ ಸಿಗ್ತಿದ್ದಾವೆ. ಮೊನ್ನೆ ಅಲ್ಲಿ ಕೆರೆ ಹಾವು ಸಿಕ್ಕಿತ್ತು, ಅದು ಒಂದಲ್ಲ ಎರಡು. ಮೊನ್ನೆ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಕಟ್ನಾವು ಸಿಕ್ಕಿತ್ತು. ಇವಾಗ ಇಲ್ಲಿ ಕಚಡ ಮಾಡುವಾಗ ಒಂದು ಹಸಿರು ಕುರುಡಾವು ಮಂಗೈತೆ. ಇದನ್ನು ಈಗ ಹೆಂಗಾರು ಮಾಡಿ ಇಲ್ಲಿಂದ ಎತ್ತಾಕಬೇಕು. ಒಂದು ಕೋಲಲ್ಲಿ ಇದನ್ನು ಎತ್ತು ಸೈಡ್ಗೆ ಹಾಕಿ ಆಮೇಲೆ ಕೆಲಸ ಶುರು ಮಾಡ್ಬೇಕು, ಇಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ಹಾವು ಹಿಡಿಯೋ ಕಾರ್ಯಕ್ರಮ. ಮೈ ಗಾಡ್, ಅಯ್ಯೋ ಓಡ್ಬಿಡ ಇರ್ಬೇರಿ. ಇಲ್ಲಿ ಹೆವಿ ಜಿಗ್ಗಿರೋದ್ರಿಂದ ಅದು ಹಿಡಿಯೋಕ್ಕಾಯ್ತಿಲ್ಲ.
ಮಿಸ್ ಆಗೋಯ್ತಾ ಜಿಗ್ಗಳಿಗೆ ಕೈ ಹಾಕಿ ಹಿಡಿಯೋಕ್ಕಾಗಲ್ಲ. ಮತ್ತೆ ಬೇರೆ ಕಡೆ ಹೋದಾಗ ಮತ್ತೆ ಮತ್ತೆ ಸಿಕ್ಬಿಟ್ರೆ ಭಾರಿ ಟೆನ್ಷನ್ ಆಗ್ಬಿಡುತ್ತೆ. ಅದಕ್ಕೆ ಹಿಡಿಯೋಣ ಅಂತ ಹೋದೆ, ಅದು ಯಾಕೋ ಕೈಗೆ ಸಿಗಂಗಿಲ್ಲ. ನೋಡೋಣ, ಮತ್ತೆ ಯಾವಾಗ್ಲಾರು ಸಿಕ್ಕಿದ್ರೆ ಹಿಡಿದು ಬಿಡ್ತೀನಿ. ಅದೆಲ್ಲ ಆಗಲೇ ಅಲ್ಲೂ ಹೋಯ್ತೈತೆ. ಇವಾಗ ಹಾವೇನೋ ಹೋಯ್ತು, ಮತ್ತೆ ಕೆಲಸ ಶುರು ಮಾಡೋಣ. ಅದು ಕಚ್ಚಿರೇನು ತೊಂದರೆ ಇಲ್ಲ, ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳು ಕೈ ಊದುತ್ತಂತೆ ಅದ ಕಚ್ಚಿದ ಜಾಗ. ಅದೆಲ್ಲೋಯ್ತಪ್ಪ, ಸದ್ಯಕ್ಕದಲ್ಲೈತೆ. ಈ ಕಡೆ ಬರ್ದವ್ರು ಸಾಕು, ನಾವು ನಮ್ಮ ಕೆಲಸನ ಶುರು ಮಾಡೋಣ ಈಗ. ಇವಾಗ ಇಲ್ಲಿ ಕೆಳಗಿದ್ದಿದ್ದನ್ನೆಲ್ಲ ಕೊಚ್ಚಿ ಕ್ಲೀನ್ ಮಾಡಿದ್ದೀನಿ ಕೊಲ್ಲಿ ಸೈಡಲ್ಲಿ. ಇದೊಂದು ಮರ ಮಾತ್ರ ಬಾಕಿ ಆಗೈತೆ. ಇದನ್ನು ನಾನು ಗರ್ಗಸ್ದಲ್ಲಿ ಕುಯ್ದಾಕಿ ಇನ್ನು ನೀರಿಗೆ ಅಲ್ಲೊಂದು ಗುಂಡಿ ಹೊಡೆದ್ಬಿಟ್ಟು ಈ ಕೊಲ್ಲಿನೆಲ್ಲ ಕ್ಲಿಯರ್ ಮಾಡಿಕೊಂಡು ಇಲ್ಲಿ ಹರಿಯೋ ನೀರೆಲ್ಲ ಗುಂಡಿಗೆ ಹೋಗೋ ಥರ ಮಾಡಬೇಕು. ನೋಡೋಣ, ಇದು ಈ ಗರ್ಗಸದಲ್ಲಿ ಆದರೆ ಕತ್ತರಿಸಾಕ್ತೀನಿ, ಇಲ್ಲಾಂದ್ರೆ ಹಂಗೆ ಬಿಟ್ಟಿರ್ತೀನಿ. ಯಾಕೋ ತುಂಬ ಗಟ್ಟಿ ಐತೆ, ಒಣಗಿದ ಮರ ಅಲ್ಲ, ಹಂಗಾಗಿ. ಇದು ಅನ್ಕೊಂಡಷ್ಟೇನು ಕಷ್ಟ ಆಗಲಿಲ್ಲ, ಬರೀ ಐದೇ ನಿಮಿಷದಲ್ಲಿ ಫುಲ್ ಎಲ್ಲ ಮುಗ್ದೇ ಹೋಯ್ತು. ಎಲ್ಲ ನೆಳೆದ ಗದ್ದೆ ಮಧ್ಯಕ್ಕೆ ಹಾಕಿ ಸುತ್ತ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಇವಾಗ ಮೇಲೋಗಿ ಹಾರೆ ಗುದ್ಲಿ ಎತ್ಕೊಬರುವ ಗುಂಡಿ ಮಾಡೋಕ್ಕೆ. ಇವಾಗ ಇದೇ ಜಾಗ ಬಾವಿನ ತೋಡ, ಬಾವಿ ಅಂತೀನಿ, ಒಂದು ಗುಂಡಿನ ತೋಡ್ತಿರೋದು. ಭಾರಿ ಕೆಸರೈತೆ. ಈಗ ಸದ್ಯಕ್ಕೆ ಇಷ್ಟ ಆಗೈತೆ, ಇನ್ನೂ ಒಂದು ಎರಡು ಮೂರು ಅಡಿ ಒಳಗಡೆ ಆಳ ಹೋಗಬೇಕು. ಇಂದ ಕವಲಿ ಮಾಡಿಬಿಟ್ಟು ಗುಂಡಿಗೆ ನೀರಾಯ್ಸೋಣ ಅಂತಿದ್ದೆ, ಇವಾಗ ಇಷ್ಟಾಗಿದೆ. ಅದರ ಗುಂಡಿ ಅಡಿಯಿಂದಲೇ ನೀರು ಬತ್ತೈತೆ. ಇದು ಗೊಸರು ಗದ್ದೆ ಆಗಿರೋದ್ರಿಂದ ಇಲ್ಲಿ ನೀರು ಉಕ್ತಾ ಐತೆ ಹಂಗೆ. ಒಂದು ಸ್ವಲ್ಪ ಹೊತ್ತಿಗೆ ಇದು ತುಂಬೋದು. ನೋಡೋಣ, ಆದಷ್ಟು ಇಲ್ಲಿಂದ ಕವಲಿ ಮಾಡ್ತೀನಿ. ಈಗ ಎರಡು ಬಿಂದಿಗೆ ಮಗಿಯೋಕ್ಕಾಗಷ್ಟು ಆಗೈತೆ, ಅದೆಷ್ಟು ಬರುತ್ತೋ ಬರಲಿ. ಇನ್ನು ಮಿಕ್ಕಿದ್ನ ಈ ಕಡೆಯಿಂದ ಕವಲಿ ಮಾಡಿ ನೀರು ಹರಿಸ್ತೀನಿ. ಇವಾಗ ಇಲ್ಲಿ ಸೈಡಲ್ಲಿದ್ದಿದ್ದ ಹಳಗಳನ್ನೆಲ್ಲ ಎತ್ತಿ ನೀರು ಹರಿಯೋಕ್ಕೆ ಜಾಗ ಮಾಡಿದ್ದೀನಿ. ಈಗ ಇನ್ನೊಂದು ರೌಂಡು ಗುದ್ಲಿಲಿ ಎಲ್ಲ ಕೆತ್ಬಿಟ್ಟು ಕಡ್ಲು ಮಾಡಬೇಕು. ಈಗ ಇದು ಇಷ್ಟ ಆಗೈತೆ. ಇಲ್ಲಿಂದ ಇಲ್ಲಿವರೆಗೂ ಮಾಡಿದ್ದೀನಿ. ನಾನು ಕಟ್ಟೆ ಹೊಡಿಯೋಕ್ಕೂ ಮೊದಲು ಅದೇ ಕಟ್ಟೆ ಹೊಡ್ಕೊಂಡು ಹೋಯ್ತೈತೆ ನೀರು, ಪರವಾಗಿಲ್ಲ. ಓಹೋ ಹೋ, ನೀರು ಇಲ್ಲಿ ಜಾಸ್ತಿ ಆಗಿ ಅದೇ ಹರಿದು ತುಂಬ್ಕೊತೈತಿ, ಎಲ್ಲೆಲ್ಲಿ ನೀರೆಲ್ಲ ಹರಿದು ಬರ್ತೈತಿ ಇದಕ್ಕೆ. ಇವಾಗ ಕಟ್ಟೆ ಹೊಡೆದ್ಬಿಟ್ಟು ಈ ನೀರನ್ನ ತುಂಬಿಸ್ಕೋಬೇಕು ಗುಂಡಿನ. ನೀರು ಹರಿಯಕ್ಕೆ ಬಿಟ್ಟೆ, ಒಳ್ಳೆ ಸ್ಪೀಡಲ್ಲಿ ಐತೆ ನೀರು. ಒಂದೆರಡು ನಿಮಿಷಗಳಿಗೆ ಫುಲ್ ತುಂಬಿ ಹೋಯ್ತದೆ. ಆಗಲೇ ಫುಲ್ಲು ಗುಂಡಿ ತುಂಬ್ತೈತೆ. ಇನ್ನು ಆ ಕಡೆ ಸೈಡಿಂದ ನೀಟಾಗಿ ಕಟ್ಟೆ ಹೊಡ್ಕೊಬರ್ಬೇಕು ಕೌಲಿನ. ಇವಾಗ ನೀರು ಇಲ್ಲಿ ಫುಲ್ ಭರ್ತಿ ಆಯಿತು, ಮತ್ತೆ ಇಲ್ಲಿ ಗದ್ದೆಲೆಲ್ಲ ನಿಲ್ತೈತೆ. ಅದಕ್ಕೆ ಇಲ್ಲಿಂದ ಇಲ್ಲೊಂದು ಕೌಲಿ ಮಾಡಿಬಿಟ್ಟು ಇಲ್ಲಿ ಕೆಳಗೆ ಗದ್ದೆಗೆ ಹೋಗಿ ಬೀಳೋ ಥರ ಮಾಡಬೇಕು. ಈ ಒಟ್ಟಿನಲ್ಲಿ ಈ ಗದ್ದೆಲಿರೋ ನೀರನ್ನೆಲ್ಲ ಫುಲ್ ಇಂಗಿಸಿ ಟ್ಯಾಕ್ಟ್ರ್ ಬರೋಕ್ಕೆ ಅನುಕೂಲ ಆಗಂಗೆ ಮಾಡ್ಕೋಬೇಕೀಗ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಊಟಕ್ಕೂ ಮೊದಲು ಇಷ್ಟು ಕವಲಿ ಮಾಡಿಟ್ಟು ಹೋಗಿದ್ದೆ, ಇಷ್ಟಾಗಿತ್ತು. ಈಗ ಇಲ್ಲೊಂಚೂರು ಅಗದ್ಬಿಟ್ಟು ಆಮೇಲೆ ಬದ ಅಗದು ಈ ನೀರನ್ನೆಲ್ಲ ಕೆಳಗೆ ಕರೆಸ್ಬೇಕೀಗ. ಅಂತೂ ಈ ಗದ್ದೆಯಿಂದ ಕೆಳಗೆ ಗದ್ದೆಗೆ ನೀರು ಇಳೀತು. ಇನ್ನು ಅಲ್ಲೊಂದು ಮೂರು ನಾಲ್ಕು ಕಡೆ ಇದೇ ಥರ ಕಾವಲಿ ಮಾಡಿದ್ರೆ ಎಲ್ಲ ನೀರು ಇಲ್ಲಿಂದ ಹರಿದೋಗುತ್ತೆ. ಆಮೇಲೆ ಕೆಳಗಡೆ ಗದ್ದೆನ ಇದೇ ಥರ ಕಡ್ಲು ನಾಲ್ಕೈದು ಕಡ್ಲು ಹೊಡೆದ್ರೆ ಇನ್ನೊಂದು ವಾರದೊಳಗೆ ಪೂರ್ತಿ ನೀರು ಹಿಂಗೋಗುತ್ತೆ. ಆಮೇಲೆ ಟ್ಯಾಕ್ಟ್ರನ್ನ ಕರೆಸ್ಬೋದು.
ನಾನು ನೀರು ತುಂಬಿಸೋಣ ಅಂತ ದೊಡ್ಡದಾಗಿ ಗುಂಡಿ ಮಾಡಿ ಇಟ್ಟಿದ್ರೆ ಇಲ್ಲೆಲ್ಲ ಈ ಏಡಿಗಳು ಬಂದು ಅಲ್ಲಿ ಕಾಣಿಸ್ತೈತಾ, ಆ ಏಡಿಗಳೆಲ್ಲ ದೊಡ್ಡ ದೊಡ್ಡ ಗುಂಡಿಗಳನ್ನ ಮಾಡ್ಕೊಂಡು ನೀರನ್ನೆಲ್ಲ ಬೇರೆ ಕಡೆಗೆ ಹರಿಸ್ತಿದ್ದಾವೆ. ಅವಾಗಿಂದ ನೀರು ಸುರಿದ್ರೂ ಇನ್ನೂ ಈ ಗುಂಡಿ ತುಂಬತಲೇ ಇಲ್ಲ. ಇಲ್ಲೊಂದು ಸ್ವಲ್ಪ ಹರಿದೋಗಿದ್ಬಿಟ್ರೆ ಅವಾಗ ಫುಲ್ ತುಂಬಿತ್ತು. ಇವಾಗ ಏಡಿಗಳು ಬಂದು ಗುಂಡಿ ಮಾಡಿಬಿಟ್ಟು ನೀರೆಲ್ಲ ಎಲ್ಲೆಲ್ಲ ಹರಿದೋಯ್ತೈತೆ. ಈಗ ಮತ್ತೆ ನೀರು ತುಂಬಬೇಕು ಅಂದರೆ ಗುಂಡಿನ ಮುಚ್ಚಬೇಕು. ಸದ್ಯಕ್ಕೆ ಅದು ಹಂಗೆ ಇರಲಿ, ಅದು ಆಮೇಲೆ ನೋಡ್ಕೊಳ್ಳೋಣ. ಇವಾಗ ಅಲ್ಲೊಂದು ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಬಿಟ್ಟು ಫೈನಲಾಗಿ ಬರ್ತೀನಿ ಇಲ್ಲಿಗೆ. ಇದೆ ಇವತ್ತಿಷ್ಟು ಕಡಲೆ ಹೊಡೆದಿದ್ದೀನಿ. ಇದು ಬಾವಿ, ಇದೆಲ್ಲ ಆಯಿತು. ನೀರು ಪರವಾಗಿಲ್ಲ, ಒಂದು ರೇಂಜಿಗೆ ಚೆನ್ನಾಗಿ ಹೋಯ್ತೈತೆ. ಇನ್ನು ಈ ಕಡ್ಲನ ಇನ್ನೂ ಒಂದಡಿ ಆಳ ಹೊಡಿಬೇಕು. ಈಗ ಸದ್ಯಕ್ಕೆ ನೀರು ಎಷ್ಟೋಗುತ್ತೋ ಹೋಗಲಿ ಅಂತ ಇಷ್ಟೇ ಹೊಡೆದಿಟ್ಟಿದ್ದೀನಿ. ಇನ್ನು ಮಿಕ್ಕಿದ ಕೆಲಸ ನಾಳೆಯಿಂದ. ಇವತ್ತಿನ ಕೆಲಸ ಎಲ್ಲ ಮುಗೀತು. ಈಗ ಮನೆಗೆ ಹೊರಡೋ ಸಮಯ ಆಗೈತೆ. ಈಗ ಹೋಗಿ ಒಂದು ಸ್ವಲ್ಪ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಮನೆಗೆ ಹೊರಡ್ತೀನಿ. ಇನ್ನು ನಾಳೆ ವೀಡಿಯೋದಲ್ಲಿ ಸಿಗೋಣ. ಬಾಯ್.